ಮೇಲಕ್ಕೊಯ್ಯಲು ಆಗುವುದಿಲ್ಲ, ತಾಯ್ನಾಡಿಗೆ ತರಬಹುದು. ಇದು ಇಂದಿನ ಕ್ಷಣ ಹೊತ್ತು ವಾಣಿಮುತ್ತು ಧ್ವನಿ ಸುರುಳಿ. ನಮ್ಮ ಕೆಲವು ಗೆಳೆಯರು ಪುಣ್ಯವಂತರು ಪರದೇಶಗಳಲ್ಲಿ ಒಳ್ಳೆಯ ಕೆಲಸದಲ್ಲಿದ್ದಾರೆ. ಭಾರತದಲ್ಲಿ ಕಷ್ಟಪಟ್ಟು ಓದಿದವರು, ಇಂಜಿನಿಯರೋ ಡಾಕ್ಟರೋ ಆದವರು, ಪ್ರಯತ್ನಪಟ್ಟರು, ಪರದೇಶದಲ್ಲಿ ಕೆಲಸ ಸಿಕ್ಕಿತು. ಈಗ ದೊಡ್ಡ ಸಂಬಳ, ಬಂಗಲೆ, ದೊಡ್ಡ ಕಾರುಗಳಿವೆ. ಗ್ರೀನ್ ಕಾರ್ಡು, ಎಂಥದೋ ಬಣ್ಣದ ಕಾರ್ಡ್ ಹೊಂದಿದ್ದಾರೆ. ಕಷ್ಟಪಟ್ಟು ಅಲ್ಲಿನ ನಾಗರಿಕತ್ವವನ್ನು ಪಡೆದಿದ್ದಾರೆ. 3-4 ವರ್ಷಗಳಿಗೊಮ್ಮೆ ಭಾರತಕ್ಕೆ ಬರುತ್ತಾರೆ. ಚೀಲದ ತುಂಬ ಚಾಕ್ಲೇಟ್ಗಳು, ಸೆಂಟುಗಳನ್ನು ತರುತ್ತಾರೆ. ನಮಗೆಲ್ಲ ಹಂಚುತ್ತಾರೆ. ನಮಗೆ ಭೂಲೋಕದ ಸ್ವರ್ಗ ವಿದೇಶದ ವರ್ಣನೆ ಮಾಡಿ ವಾರೇವಾ ಅನಿಸಿಕೊಳ್ಳುತ್ತಾರೆ. ಇಲ್ಲಿನ ರಸ್ತೆಗಳ ಅವ್ಯವಸ್ಥೆ, ರಾಜಕಾರಣದ ದುರವಸ್ಥೆಗಳ ಬಗ್ಗೆ ಕರುಣೆ ತೋರುತ್ತಾರೆ. ಕಾವೇರಿ ನೀರು ಕಲುಷಿತ, ಬಾಟಲ್ ನೀರೇ ಶ್ರೇಷ್ಠ ಎನ್ನುತ್ತಾರೆ. ನಮ್ಮ ಹುಡುಗರಿಗೆ ಕನ್ನಡ ಅರ್ಥವಾಗುತ್ತದೆ, ಮಾತನಾಡುವುದು ಕಷ್ಟ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ. ಒಂದೆರಡು ವಾರಗಳ ನಂತರ ವಿದೇಶಕ್ಕೆ ಮರಳುತ್ತಾರೆ. ಮತ್ತೆ ಅವರು 3-4 ವರ್ಷಗಳ ನಂತರ ಬರುತ್ತಾರೆ. ನಾವು ಅವರ ಬರುವಿಕೆಯನ್ನೇ ಕಾಯುತ್ತೇವೆ. ಏಕೆಂದರೆ ಅವರು ತರುವ ಚಾಕೊಲೇಟ್ ನಮಗೆ ಇಷ್ಟ. ಅವರಿಗಾಗಿ ಹೊಸ ಹಾಡೊಂದಿದೆ. ಅದು ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು, ಓದಿದರೆ ಇಂಜಿನಿಯರಿಂಗೋ ವೈದ್ಯಕೀಯವೋ ಓದಬೇಕು, ದುಡಿದರೆ ದುಬೈನಲ್ಲೇ ದುಡಿಯಬೇಕು, ಪುಣ್ಯವಂತರು ಚೆನ್ನಾಗಿರಲಿ ಎಂದು ಹಾರೈಸೋಣ. ಆದರೆ ಈ ರೀತಿ ಹಾಡಿದ ಸಾವಿರಾರು ಮಂದಿ ಪುಣ್ಯಾತ್ಮರುಗಳು ಇದ್ದಾರೆ. ಅಂತಹವರೊಬ್ಬರ ನಿಜ ಜೀವನದ ವಿವರಣೆ. ಭಾರತದ ಹಿಂದುಳಿದ ಹಳ್ಳಿಯ ದಂಪತಿಗಳು 1970ರಲ್ಲಿ ವಿದೇಶ ತಲುಪಿದರು. ಅವರು ಹೆಚ್ಚು ಓದಿದವರೇನಲ್ಲ, ಹಾಗಾಗಿ ದೊಡ್ಡ ಸಂಬಳದ ಕೆಲಸ ಅವರಿಗೆ ಸಿಗಲಿಲ್ಲ. ಪತಿ ಕಾರ್ ಡ್ರೈವಿಂಗ್ ಕಲಿತಿದ್ದರು, ಟ್ಯಾಕ್ಸಿ ಚಾಲಕರಾದರು. ಅವರ ಪತ್ನಿ ಆಸ್ಪತ್ರೆಯಲ್ಲಿ ಆಯಾ ಕೆಲಸ ಹಿಡಿದರು. ಬರುವ ಸಂಬಳದಲ್ಲಿ ಸಂಸಾರ ಸರಿದೂಗಿಸಿಕೊಂಡು ಹೋದರು. ಅದರಲ್ಲೇ ಉಳಿತಾಯ ಮಾಡಿ ಕೆಲವು ವರ್ಷಗಳ ನಂತರ ಸ್ವಂತ ಟ್ಯಾಕ್ಸಿಯನ್ನು ಕೊಂಡು ಸಂಪಾದನೆ ಮಾಡಹತ್ತಿದರು. ದಂಪತಿಗಳು ಅನುಕೂಲಸ್ಥರಾದರು. ಅವರಿಗೊಂದು ಯೋಚನೆ ಬಂತು. ತಮ್ಮ ಹಳ್ಳಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲಗಳಿಲ್ಲ, ತಾವು ಹೆಚ್ಚಿನ ವಿದ್ಯಾಭ್ಯಾಸ ಪಡೆದಿದ್ದರೆ ಇನ್ನೂ ಒಳ್ಳೆಯ ಕೆಲಸ ಸಿಗುತ್ತಿತ್ತು ಎಂದುಕೊಂಡು ಭಾರತದ ತಮ್ಮ ಹಳ್ಳಿಯಲ್ಲಿ ತಮ್ಮ ತಾಯಿಯ ಹೆಸರಿನಲ್ಲಿ 1997ರಲ್ಲಿ ಒಂದು ಶಾಲೆ ಪ್ರಾರಂಭಿಸಿದರು. 200 ವಿದ್ಯಾರ್ಥಿನಿಯರಿಗೆ ಉಚಿತ ಶಿಕ್ಷಣದ ವ್ಯವಸ್ಥೆ ಮಾಡಿದರು. ಶಾಲೆ ಪ್ರಾರಂಭಿಸಿದ ನಂತರ ದಂಪತಿಗಳು ಮತ್ತೆ ವಿದೇಶಕ್ಕೆ ಹಿಂತಿರುಗಿದರು. ತಮ್ಮ ದುಡಿಮೆ ಮುಂದುವರೆಸಿದರು. ತಮ್ಮ ಸ್ವಂತ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದರು.
ಜೊತೆಗೆ ತಾವು ಸ್ಥಾಪಿಸಿದ ಹಳ್ಳಿ ಶಾಲೆಯನ್ನು ಅಭಿವೃದ್ಧಿಪಡಿಸಿದರು. ನಂತರ ಹಳ್ಳಿಯಲ್ಲಿ ಒಂದು ಸಣ್ಣ ಆಸ್ಪತ್ರೆಯನ್ನು ಪ್ರಾರಂಭಿಸಿದರು. ತಾವು ಶ್ರೀಮಂತರಲ್ಲದಿದ್ದರೂ ತಾಯ್ನಾಡಿನಲ್ಲಿ ಇಷ್ಟೆಲ್ಲ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳಲು ಕಾರಣವನ್ನು ಕೇಳಿದಾಗ ಅವರು, ಬರಿಗೈಯಲ್ಲಿ ಬಂದೆವು, ಚೆನ್ನಾಗಿ ಸಂಪಾದನೆ ಮಾಡಿದೆವು. ನಾವು ಸತ್ತಾಗ ನಮ್ಮ ಸಂಪಾದನೆಯನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಲು ಆಗುವುದಿಲ್ಲ. ಅದಕ್ಕಾಗಿ ತಾಯ್ನಾಡಿಗೆ ಹಿಂದಕ್ಕೆ ಕೊಡುತ್ತಿದ್ದೇವೆ, ಋಣ ಸ್ವಲ್ಪವಾದರೂ ತೀರಿಸುತ್ತಿದ್ದೇವೆ ಎನ್ನುತ್ತಾರೆ. ದಾಸರು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಎಂದು ಹಾಡಿದ್ದು ಇಂತಹವರ ಬಗ್ಗೆಯೇ ಇರಬೇಕು. ಇಂತಹ ಪುಣ್ಯವಂತರು ಇನ್ನೂ ಚೆನ್ನಾಗಿರಲಿ, ಇನ್ನೂ ಹೆಚ್ಚಾಗಲಿ ಎಂದು ನಾವು ಹಾರೈಸೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.